ಒಂದನೇ ರೌಂಡ್ ನಾನು ಮತ್ತು ಇಮ್ರಾನ್. 1, 2, 3, ಸ್ಟಾರ್ಟ್.
ಇದು ಚೋಕೋಬಾರ್ ಚಾಲೆಂಜ್ ರೀ ಇದು. ಮತ್ತು ಪಚ್ಚು ಮತ್ತು ಇರ್ಫಾನ್ ಅಲಿವ.
ಇಮ್ರಾನ್.
ಇಮ್ರಾನ್ ಇವ. ಮಿಸ್ಟೇಕ್ ಆಗಿತ್ತು ಅವನ ಹೆಸರ. ಇಮ್ರಾನ್ ಅವರು ಒಮ್ಮೆ ಕತ್ತರಿಸಿ ಗಾಬಗ್ಗನ ತಿಂದ್ರು.
ಓ ಇಮ್ರಾನ.
ಜೂಮ್ ಹಿಡ್ಯಾಕದ ಹಲ್ಲಾಗ. ಜೂಮ್ ಜೂಮ್ ಅಂತ ಇದೆ ಹಲ್ಲು. ಕೋಡಿಲ್ಲ ಹೊಡೀರಿ.
ಓ ಪಚ್ಚೋರ್ ಹೊಡೆದಾರ ನೋಡ್ರಿ ಉಪ್ಪು. ಇಮ್ರಾನ್ ಸ್ಲೋ ತಿನ್ನತನ್ರಿ.
ಇಮ್ರಾನ್ಗ ತಿನ್ನೋದಾಗವಲ್ತು.
ಅವ ಯಾವ ಮ್ಯಾಚ್ದಾಗೂ ಸೋತ ಬಿಡ್ತಾನ ನೋಡ್ರಿ ಅವ.
ಇಮ್ರಾನ್ ಅವರಿಗೂ ಜೋಮ್ ಜೋಮ್ ಭಾಳ ಕೋಲ್ಡ್ ಐತಿ ಅದು. ಅದಕ್ಕ ಅವಂಗ ನಮ್ಮ ಪಚ್ಚು ಅವರು ವಿನ್ ಆದ್ರು. ಇದ್ರೊಳಗ ಬಾಯಿ ತರ್ಸ್ಬೇಕು.
ನಮ್ಮ ಪಚ್ಚು ನಿಮ್ಗೆ ಇಷ್ಟು ದಿನ ಆಯ್ತ್ರಿ ಕಂಡಿಲ್ರಿ, ಈಗ ಕಣ್ಣ ನೋಡ್ರಿ.
ನಮ್ಮ ಹುಲಿ ಇವತ್ತು ಎಂಟ್ರಿ ಕೊಟ್ಟದ್ರಿ ಇದು. ಈಗ ಎರಡನೇ ರೌಂಡ್ ಅದೇವ್ರಿ. ಪ್ರತಿ ಚಾಲೆಂಜ್ ಒಳಗು ನಮ್ಮ ಮುನ್ನಾವ್ರೆ ಬರ್ತಾರ ನಮ್ ಕೂಡ. ಬರೀ ಅವನೇ ಗೆಲ್ತಾನ, ನಮಗ್ ಗೆಲ್ಲೋಕ್ ಆಗವಲ್ತ ಇವಂಗ. ಈ ಸರಿ ನಾನೇ ಗೆಲ್ತೀನಿ ನೋಡುನು. ಐಸ್ ಕ್ರೀಮ್ ಇದು ಚೋಕೋಬಾರ್ ಚಾಲೆಂಜ್ ಇದು.
ಈ ಸಲಿ ನಾ ಗೆಲ್ತೀನಿ.
ಬಾಳ ಜೂಮ್ ಜೂಮ್ ಐತಿ ಇದು. ನೋಡಿನ ಇದ್ರೊಳಗ ಯಾರ್ ಗೆಲ್ತಾರ ನೋಡೋಣ ಬರ್ರಿ.
ಚೋಕೋಬಾರ್ ಐಸ್ ಕ್ರೀಮ್ ನಮ್ಮ ಅಣ್ಣ ಹರ್ದ ಬಿಟ್ಟರಿ.
ಈಗ ಈ ತರ ಇದು ಚೋಕೋಬಾರ್.
ನೋಡ್ರಿ ಚೋಕೋಬಾರ್.
ಮಾಡ್ಕೊಂಡ್ ಜುಮ್ ಆತ.
ಹಲ್ ಜುಮ್ಮಿಳತ್ತವ್ರಿ. ನಮ್ಮ ಅಣ್ಣ ಸೋತಾರಿ. ಎಲ್ಲ ಮ್ಯಾಚ್ದಾಗು ನಾನ ವಿನ್ ಆಗ್ತೀನಿ ರೀ, ಈ ಮ್ಯಾಚ್ದಾಗು ನಾನ ವಿನ್ ಆಗ್ತೀನಿ ರೀ.
ಇವಾಗ ಇನ್ನೊಮ್ಮೆ ಹಾಕೊಂಡ್ ಆಡೋದಲ್ರಿ ನಾ. ಬರೇ ಚಂತಾಗ ನಾನು ಕೂಡ ಹಾಕಿದ್ರ ಬರೀ ಅವನೇ ಗೆಲ್ತಾನ. ನಮ್ ಒಂದು ಮ್ಯಾಚ್ ಬಿಟ್ಕೊಡೋದಿಲ್ಲ ಇವ. ನಮ್ಮ ಮುನ್ನಾವ್ರ ಗೆದ್ದರಿ. ಪ್ರತಿ ಮ್ಯಾಚ್ ಒಳಗ ಇವನೇ ಗೆಲ್ತಾನ ಅಂತ ಅದೇನ್ ಇಟ್ಕೊಂಡ್ ಬಂದಿರ್ತಾನೆ ಅವನಿಗೆ ಗೊತ್ತದು.
ಹಲೋ ಗೈಸ್, ಇದು ಫೈನಲ್ ಮ್ಯಾಚ್ ರೀ. ನಾನು ನಮ್ಮ ಪಚ್ಚೋದಿ ರೀ. ಈ ಮ್ಯಾಚ್ದಾಗ ನಾನೇ ಗೆಲ್ತೀನಿ ರೀ. ನಮ್ಮ ಸೈಯದ್ ಅಣ್ಣನ ಜೊತೆ ನಾನೇ ಗೆಲ್ತೀನಿ ರೀ.
ನೋಡು ನೋಡು, ಯಾರು ಗೆಲ್ತಾನ.
ಈಗ ಪಚ್ಚು, ನಮ್ಮ ಮುನ್ನಾ ಅವ್ರು ಅದಾರ ಇದ್ರೊಳಗ. ನನ್ ಕೂಡ ಮುನ್ನಾ ಗೆದ್ದಾನ ಅಗಾಳೆ. ಈ ಸಲ ಫೈನಲ್ ಮ್ಯಾಚ್ ಐತಿ. ಅವ್ರಿಬ್ರೊಳಗ ಯಾರ್ ಗೆಲ್ತಾರ ನೋಡಿನಿ. ಈಗ ಪಚ್ಚು ಅವ್ರದ್ದು ಐಸ್ ಕ್ರೀಮ್ ತಳಗ್ ಬಿತ್ತು ನೋಡಿನ. ಇದ್ರೊಳಗ ಏ ಒಮ್ಮೆ ಬಾಯಾಗೆ ಹಾಕೋದವ್ರು ಪಚ್ಚು ಅವರು. ವಾ ವಾ ವಾ, ಮುನ್ನಾ ಹತ್ರ ಕತ್ರಿಸ್ ಹೊಡೆದಾರಿ ಇವ. ಅವಂಗ ಕೋಡ ಹತ್ತವಲ್ತ ನಮ್ಮ ಮುನ್ನಾಗ, ಅದಕ್ಕ ಕತ್ರಿಸ್ ಹೊಡೆದು ವಿನ್ ಆದ.